ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆಯ ಪುರಸಭೆ ಉಪಾಧ್ಯಕ್ಷರ ತೆರವಾದ ಸ್ಥಾನಕ್ಕೆ ಗೀತಾ ಗಿರಿರಾಜ್ ರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಚುನಾವಣಾಧಿಕಾರಿಗಳಾದ ತಹಸೀಲ್ದಾರ್ ವಿಶ್ವಜಿತ್ ಮೆಹ್ತಾ ರವರು ಘೋಷಣೆ ಮಾಡಿದ್ದ ಮಾಡಿರುತ್ತಾರೆ. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರಾದ ಜಿ ಎಸ್ ಶ್ರೀನಿವಾಸ್ ರವರು ಅಭಿನಂದಿಸಿ ನಂತರ ಮಾತನಾಡಿರುವುದು ಹಾಗೂ ಪುರಸಭೆಯ ಅಧ್ಯಕ್ಷರಾದ ವಸಂತಕುಮಾರ್ ಮತ್ತು ಸದಸ್ಯರುಗಳು ಹಾಜರಿದ್ದರು. ಹಾಗೂ ಮುಖಂಡರುಗಳಾದ ಗ್ಯಾರಂಟಿ ಸಮಿತಿ ಜಿಲ್ಲಾಧ್ಯಕ್ಷರಾದ ಶಿವ ಶಿವಾನಂದ ಸ್ವಾಮಿ, ಪಕ್ಷದ ತಾಲೂಕು ಅಧ್ಯಕ್ಷ ಫಾರೂಕ್, ರಚನಾ ಶ್ರೀನಿವಾಸ್, ಬೈಟು ರಮೇಶ್, ಎಂ ನರೇಂದ್ರ, ಭಾಗ್ಯಲಕ್ಷ್ಮಿ, ಹೇಮಲತಾ ರೇವಣ್ಣ ಮತ್ತು ಪುರಸಭೆ ಮುಖ್ಯಾಧಿಕಾರಿಗಳಾದ ವಿಜಯ್ ಕುಮಾರ್ ಹಾಗೂ ಪೊಲೀಸ್ ಇಲಾಖೆ ಎಎಸ್ಐ ರವಿ ಮತ್ತು ಪುರಸಭೆ ಸಿಬ್ಬಂದಿಗಳು ಹಾಜರಿದ್ದರು. ವರದಿ Karkuchi Krishnamurthy, S P seven news, Tarikere.
ಅದನ್ನು ಯಶಸ್ವಿಯಾಗಿ ನೆರವೇರಿಸ್ತಾರೆ. ಮೊದಲನೇದಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ವಸಂತ್ ಕುಮಾರ್ ಅವರು, ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಉಪ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬನ್ನಿ ಬನ್ನಿ ನನ್ನ ಮಿತ್ರ ಗಿರಿರಾಜ್ ಅವರ ಶ್ರೀಮತಿಯವರು ಮತ್ತು ಗೀತಾ ಅವರಿಗೆ ಕೂಡ ಶುಭಾಶಯಗಳನ್ನು ವೈಯಕ್ತಿಕವಾಗಿ ಜಿಲ್ಲಾ ಕಾಂಗ್ರೆಸ್ ಪರವಾಗಿ ಮತ್ತು ಪಂಚ ಗ್ಯಾರಂಟಿಗಳ ಪರವಾಗಿ ನಿಮಗೆ ಶುಭಾಶಯಗಳು. ಒಳ್ಳೆಯದಾಗಲಿ, ನಿಮ್ಮ ಅವಧಿಯಲ್ಲಿ ಒಳ್ಳೆ ಕೆಲಸ. ನಿಜವಾಗ್ಲೂ ಒಂದೇ ಮಾಧ್ಯಮದವರಿಗೂ ಅನುಕೂಲ ಆಗುವಂತ ಅಂತ ಒಂದೇ ಮಾತು ಹೇಳಬೇಕು ಅಂತ ಹೇಳಿದ್ರೆ, ಕಳೆದ ಎರಡೂವರೆ ವರ್ಷಗಳಿಂದ ತರೀಕೆರೆ ತಾಲೂಕಿನಲ್ಲಿ ಒಂದು ಹೊಸ ಶಕೆ ಆರಂಭವಾಗಿದೆ. ನಾನು ಈಗ ತಾನೇ ಮಾತನಾಡ್ತಾ, ಸರ್ ಇದೆಲ್ಲ ಮೇಲೆ ಎಲ್ಲ ರೆಡಿ ಮಾಡಬೇಕಾಗಿತ್ತು ಅಂತ ಶಾಸಕರಿಗೆ ಹೇಳಿದೆ. ಆಗ ಅವರು ಶಾಸಕರು ಹೇಳ್ತಾ ಇದ್ದಾರೆ, ಸ್ವಾಮಿ ಬಹಳ ಒಳ್ಳೆ.
ಇವತ್ತು ಒಂದು ಹೊಸ ಹನುಮಂತನದ ಶಕೆ ಪ್ರಾರಂಭ ಆಗಿದೆ ಅಂತೇಳಿ ನನ್ನ ಭಾವನೆ. ನೂತನವಾಗಿ ತರೀಕೆರೆಯ ಉಪಾಧ್ಯಕ್ಷ, ಪುರಸಭೆಯ ಉಪಾಧ್ಯಕ್ಷರಾಗಿ ಶ್ರೀಮತಿ ಗೀತಾ ಗಿರಿರಾಜ್ರವರು ಆಯ್ಕೆಯಾಗಿರ್ತಕ್ಕಂಥದ್ದು ಒಂದು ಹೊಸ ಮೈಲಿಗಲ್ಲು. ಬಹುಶಃ ನಾವೆಲ್ಲ ಅಂದ್ಕೊಂಡಿದ್ವಿ, ತರೀಕೆರೆಯ ಮಹಾಜನತೆಯ ಆಸೆ ಬಹಳ ಇತ್ತು, ಪ್ರಾರಂಭದಲ್ಲಿ ಅವರು ಉಪಾಧ್ಯಕ್ಷರಾಗಬೇಕಿತ್ತು ಅಂತೇಳಿ. ಏನೋ ಕಾರಣಾಂತರಗಳಿಂದ ಅವರ ಪಕ್ಷದ ಚೌಕಟ್ಟಿನ ಕಾರಣದಿಂದಾಗಿ ಈಗಲಾದ್ರೂ ಆಗಿದ್ದಾರೆ. ಹಾಗಾಗಿ ತರೀಕೆರೆಯ ಜನತೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ನೂತನ ಉಪಾಧ್ಯಕ್ಷರಿಗೆ ಸಲ್ಲಿಸ್ತೇನೆ. ಬಂಧುಗಳೇ, ಇವತ್ತು ತರೀಕೆರೆಯ ಅಭಿವೃದ್ಧಿಯ ಚಹರೆ ಬದಲಾಗಬೇಕಾಗಿದೆ. ಬಹುಶಃ ಕಳೆದ ಮೂರು ನಾಲ್ಕು ದಶಕಗಳಿಂದ ತರೀಕೆರೆಯ ಚಹರೆ ಬಗ್ಗೆ ನಾಗರಿಕರಲ್ಲಿ ಒಂದು ಹೊಸ ಆಸೆ, ಕಲ್ಪನೆ, ಬೇರೆ ಬೇರೆ ರೀತಿಯ ಕಲ್ಪನೆಗಳನ್ನು ಮೂಡ ಮೂಡ್ಲಿಕ್ಕೆ ಪ್ರಾರಂಭ ಆಗಿತ್ತು. ಇದೀಗ ತಾನೇ ತರೀಕೆರೆ ನಗರದವರೇ ಶಾಸಕರಾಗಿರೋದ್ರಿಂದ ಅವರಲ್ಲಿ ವಿನಂತಿ ಮಾಡ್ತೇನೆ, ಅಭಿವೃದ್ಧಿ ಕೆಲಸಗಳಲ್ಲಿ ಇನ್ನಷ್ಟು ವೇಗವನ್ನ ಸನ್ಮಾನ್ಯ ಶಾಸಕ.
ಉಪಾಧ್ಯಕ್ಷರಾಗ್ಲಿ ಅಂತ ನಮ್ಮ ಶಾಸಕರು ಹೇಳಿದ್ರು. ಅವ್ರೇನೋ ಇವ್ರ ಪಾಪ ಮನಸ್ಸಲ್ಲಿತ್ತು, ಬೇಡ ಅಂತ ಹೇಳಿದ್ರು. ಈ ಮೂರನೇ ಬಾರಿ ನಾವು ಅಧ್ಯಕ್ಷ ಉಪಾಧ್ಯಕ್ಷರು ಮಾಡ್ತಿರೋದು ಈಗ. ಫಸ್ಟು ನಮ್ಮ ಗಿರಿಜಾ ಪ್ರಕಾಶ್ ವರ್ಮ ಅವರಾದರು, ಆಮೇಲೆ ಪಾರ್ವತಮ್ಮ ಅವರಾದರು. ಮೂರನೇ ಬಾರಿ, ಎರಡು ಬಾರಿ ನಮಗೆ ಬೈದೇ ಹೋಗಿರೋದು ನಮ್ಮ ಗೀತಕ್ಕ. ಬೈದೆಲ್ಲ ಹೋಗೆಲ್ಲ ಆಗಿ ನಮ್ಮ ಶಾಸಕರು ನಾವೊಂದು ಮಾತು ಕೊಟ್ಟಿದ್ವು, ಅಮ್ಮ ನಿಮ್ಗೆ ಮಾಡೇ ಮಾಡ್ತೀವಿ ನಾವು ಉಪಾಧ್ಯಕ್ಷರನ್ನ, ನೀನು ಏನು ಆತಂಕ ಪಡಬೇಡಮ್ಮ ಅಂತ ಹೇಳಿ. ಇವತ್ತು ಭಾಳ ಸುಸೂತ್ರವಾಗಿ ಆ, ನನ್ನ ಹತ್ರನೂ ಮೊನ್ನೆ ಬಂದರು, ಕಟೌಟ್ ಗಿಟೌಟ್ ಅಂತೆಲ್ಲ, ನೀನು ಏನು ಬೇಕಾದ್ರೆ ಮಾಡ್ಕೊಳಮ್ಮ ಹೋಗಿ, ನೀನು ಉಪಾಧ್ಯಕ್ಷ ಅಂತ ಶಾಸಕರು ಹೇಳಿದ್ದಾರೆ ಅಂತ ಹೇಳಿ ಕಳಿಸಿದ್ದೆ. ಭಾಳ ತಾವೆಲ್ಲ ಬಂದಿದ್ದೀರಾ ಭಾಳ.
ವೇದಿಕೆಯಲ್ಲಿ ಇರುವ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಶಾಸಕರು, ನಾನು ಶಾಸಕರು ವಾರ್ಡಲ್ಲಿ ಕೌನ್ಸಿಲರ್ ಆಗಿದ್ದೀನಿ ಅನ್ನೋದೇ ಒಂದು ದೊಡ್ಡ. ನಾನು ಉಪಾಧ್ಯಕ್ಷರು, ಅಧ್ಯಕ್ಷರು ಯಾವುದು ನನಗೆ ಲೆಕ್ಕ ಇಲ್ಲ. ನಾನು ಶಾಸಕರ ವಾರ್ಡು ಸದಸ್ಯನೇ ಆಗಿದ್ದೀನಿ ಅನ್ನೋದೊಂದು ಅದೇ ನನ್ನ ಅದೃಷ್ಟ ಅಂತ ಅನ್ಕೊಂತೀನಿ. ಮುಂದೊಂದು ದಿವಸ ಇವಾಗ ಉಪಾಧ್ಯಕ್ಷರದ್ದು ಬಾರಿ ನಾವು ನಿಂತ್ಕೋಬೇಕು ಅಂತ ಆಸೆಗಳು ಇಟ್ಕೊಂಡಿದ್ದೀವಿ. ನಮ್ಮ ಮತದಾರರು ಎಲ್ಲ, ನನ್ನ ಒಂಬತ್ತನೇ ವಾರ್ಡ್ ಮತದಾರರು ಮತ್ತೊಂದು ಸತಿ ಆಶೀರ್ವಾದ ಮಾಡಿದ್ರೆ ನಾವು ಯಾವತ್ತೂ ನಾವು ಅವರ ಚಿರ ಋಣಿಯಾಗಿ ಇರ್ತೀವಿ ಅಂತಂದು ನಾನು ಹೇಳ್ಕೊಳಕ್ ಇಷ್ಟಪಡ್ತೀನಿ. ಆದರೆ ಇವತ್ತು ಇವತ್ತು ನಮ್ಮ ಅಣ್ಣರೆಲ್ಲ ಬಂದಿದ್ದಾರೆ, ಬೇರೆ ಕಡೆಯಿಂದಲೂ ಬಂದಿದ್ದಾರೆ, ನಮ್ಮ ಅಣ್ಣ ಸ್ನೇಹಿತರೆಲ್ಲ ಬಂದಿದ್ದಾರೆ. ಅಣ್ಣ ತಮ್ಮಂದಿರಿಗಿಂತ ಹೆಚ್ಚಾಗಿ ನನಗೆ ಪ್ರೋತ್ಸಾಹಿಸಿ ಇವತ್ತು ಬಂದು ನನ್ನನ್ನು ಫಂಕ್ಷನಿಗೆ ಆಶೀರ್ವದಿಸಲಿಕ್ಕೆ ನಿಮ್ಮೆಲ್ಲರಿಗೂ ನನಗೆ ಧನ್ಯವಾದಗಳು ಅಂತ ಹೇಳ್ತಾ ನಾನು ಮಾತು.
ಪುರಸಭಾ ಅಧ್ಯಕ್ಷರೇ, ನೂತನವಾಗಿ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್- ಆಯ್ಕೆಯಾದಂಥ ಸಹೋದರಿ ಆ, ಗಿ- ಗೀತಾ ಗಿರಿರಾಜ್ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪುರಸಭಾ ಸದಸ್ಯರುಗಳೇ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಫರೂಕ್ ಅವರೇ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ನಮ್ಮ ಭಾಗ್ಯಲಕ್ಷ್ಮಿ ಅವರೇ ಮತ್ತು ಜೆ ಡಿ ಎಸ್ ಅಧ್ಯಕ್ಷರು, ಮಾಜಿ ಪುರಸಭಾಧ್ಯಕ್ಷರಾದಂಥ ಎಂ ನರೇಂದ್ರ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪತ್ರಕರ್ತ ಮಿತ್ರರೇ ಹಾಗೂ ಎಲ್ಲಿ ಇರತಕ್ಕಂಥ ಎಲ್ಲ ಅವರ ಬಂಧು ಬಂಧುಗಳಿದ್ದಾರೆ, ನಮ್ಮ ಗಿರಿರಾಜ್ ಅವರ ಬಂಧುಗಳೇ ಮತ್ತು ಅವರೆಲ್ಲ ಸ್ನೇಹಿತರೇ, ಆತ್ಮೀಯರೇ, ಇವತ್ತು ಆ, ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಗಳಿಗೆಯಲ್ಲಿ ನಮ್ಮ ಗೀತಾ ಗಿರಿರಾಜ್ ಅಧ್ಯಕ್ಷರಾಗಿದ್ದರೆ ತಪ್ಪಾಗಲಾರದು. ಅನೇಕ ಅಭಿವೃದ್ಧಿ ಕೆಲಸಗಳು ಈಗಾಗಲೇ ಶುರುವಾಗ್ತಾ ಇದೆ, ಇನ್ನು ಕೆಲವು ಟೆಂಡರ್ ಹಂತಗಳಲ್ಲಿದೆ. ಇವತ್ತು ನಾವು ಮೊದಲಿಗೆ ಎರಡು ಸಾವಿರ ನಾವೇನು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಾಗ ಮೊದಲಿಗೆ ಯಾವ ಎಷ್ಟು ಎರಡು ಸಾವಿರದ ಇಪ್ಪತ್ತೆರಡನೇ ವರ್ಷ ಇಪ್ಪತ್ತೆರಡರಲ್ಲೇ ನಾವು ಅವರಿಗೆ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಅಂತ ಮನವಿ ಕೊಟ್ಟಿದ್ವಿ. ಮತ್ತು ಗೀತಾ ಗಿರಿರಾ ಗಿರಿಜಾ ಗಿರಿಜಾ ಪರಮಪ್ರಕಾಶ್ ಅವ್ರಿಗೂ ನಾವು ಆಹ್ವಾನ ಕೊಟ್ಟಿದ್ವಿ. ಇಬ್ಬರು ಕೂಡ ರಿಜೆಕ್ಟ್ ಮಾಡಿದ್ರು ಅವತ್ತು, ಬೇಡ ಬೇಡ ಅಂತೇಳಿ. ಇವತ್ತು ಕೊ- ಕೊನೆಗೆ ಇವತ್ತು ಅಧ್ಯಕ್ಷರಾಗಿದ್ದಾರೆ. ಕೆಲವು ಟೈಮ್ ಮುಂದೆ ಮುಂದೆ ಮಾಡಬೇಕಿತ್ತು ಅಂತಿದ್ರು, ಒಟ್ಟು ಒಳ್ಳೆ ಟೈಮಲ್ಲಿ ಅಧ್ಯಕ್ಷರಾಗಿದ್ದಾರೆ.
ಅಭಿವೃದ್ಧಿ ಕಾರ್ಯಗಳು ಈಗಾಗಲೇ ಶುರು ಆಗ್ತಾ ಇದೆ. ನಿಮಗೆ ಗೊತ್ತಿಲ್ಲ, ಶಾಸಕರ ಅನುದಾನದ ತರೀಕೆರೆಯಲ್ಲಿ ಮೇಜರ್ ವರ್ಕ್ಸ್ ಬಿಟ್ಟು ರಸ್ತೆಗಳು ಅವಕ್ಕೆ ಇನ್ನೂರು ಕೋಟಿ ಕೊಟ್ಟಿದ್ದು ಯಾರು? ಟೂ ಹಂಡ್ರೆಡ್ ಕ್ರೋರ್ಸ್ ನಾವು ತರೀಕೆರೆ ಪಟ್ಟಣ.